ಅಕ್ಟೋಬರ್ 3ರಂದು ಅಹಿಂದ ನಾಯಕ ಉಳಿವಿಗಾಗಿ ಬೃಹತ್ ಜಾಥಾ. ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಅಹಿಂದ ನಾಯಕರನ್ನ ಉಳಿಸಿ ಎಂಬ ಜಾಥಾವನ್ನು ಅಕ್ಟೋಬರ್ 3ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆ ಅಧ್ಯಕ್ಷರಾದ ಮುತ್ತಣ್ಣ ಶಿವಳ್ಳಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರ ರಹಿತ ಆಡಳಿತ ಕೊಟ್ಟವರು. ಅಂತಹ ನಾಯಕರ ಮೇಲೆ ಸಂಕಷ್ಟ ತರುವಂತಹ ಕಾರ್ಯವನ್ನ ಬಿಜೆಪಿ ಮಾಡಿದ್ದು, ಎಲ್ಲೆಲ್ಲಿ ಬಿಜೆಪಿ ಆಡಳಿತವಿಲ್ಲವೋ ಅಲ್ಲಿ ರಾಜ್ಯಪಾಲರನ್ನ ಮುಂದಿಟ್ಟುಕೊಂಡು ಸರ್ಕಾರ ಕೆಡವಲು ಮುಂದಾಗಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಈ ನಿಟ್ಟಿನಲ್ಲಿ ಹುಬ್ಬಳ್ಳಿಯ ಇಂದಿರಾ ಗಾಜಿನ ಮನೆಯಿಂದ ಜಾಥಾ ಆರಂಭವಾಗಿ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿರುವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕುಂದಗೋಳ ಮೂಲಕ ಬೆಂಗಳೂರಿನ ವಿಧಾನಸೌಧಕ್ಕೆ ಸಾಗಲಾಗುವುದು ಎಂದರು. 136 ಶಾಸಕರು ಸೇರಿದಂತೆ ಸಿದ್ದರಾಮಯ್ಯ ಅಭಿಮಾನಿಗಳು, ದಲಿತ ಸಂಘಟನೆಗಳು ಸೇರಿದಂತೆ ಎಲ್ಲರೂ ನೈತಿಕ ಬೆಂಬಲ ನೀಡುತ್ತಿದ್ದು, ಜಾಥಾದಲ್ಲಿ ಸಾವಿರಾರು ಜನರು ಭಾಗಿಯಾಗಲಿದ್ದಾರೆ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರ ಬೆಂಬಲವಾಗಿ ನಾವಿದ್ದು, ಸಿಎಂ ಅವರು ರಾಜೀನಾಮೆ ನೀಡದೆ ಆಡಳಿತ ಮುಂದುವರೆಸಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜಶೇಖರ ಮೆಣಸಿನಕಾಯಿ, ಬಾಬಾ ಜಾನ್ ಮುಧೋಳ್, ವೀರನಗೌಡ ಪಾಟೀಲ್, ವಿಶಾಲ್ ವಾಗ್ಮೋಡೆ, ಶ್ರೀಧರ್ ದೊಡ್ಮನಿ, ಸಂಗೀತಾ ಚಾವ್ರೆ ಉಪಸ್ಥಿತರಿದ್ದರು.
ರಾಜ್ಯ ಕಂಡಂಥ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಟ್ಟಂಥವರು, ಶೋಷಿತ ಸಮಾಜಗಳ ಪರವಾಗಿ ಸದಾ ಧ್ವನಿ ಎತ್ತುತ್ತಾ ಬಂದಂಥ ಒಬ್ಬ ನಾಯಕ. ಈ ಒಂದು ವಿಚಾರದಲ್ಲಿ ಯಾರ ಜೊತೆಯೂ ಕೂಡ ರಾಜಿ ಇಲ್ಲ. ಅಂಥ ಒಬ್ಬ ನಾಯಕರ ಮೇಲೆ ಯಾವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವ್ರು ಕೂಡಿ ಯಾವ ಒಬ್ಬ ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ಒಂದು ಸರ್ಕಾರದೊಂದಿಗೆ ನಮ್ಮ ರಾಜ್ಯದ ಗವರ್ನರ್ ಅವರಿಗೆ ಮುಂದಿಟ್ಕೊಂಡು ಸಿದ್ದರಾಮಯ್ಯನವರಿಗೆ ಸಂಕಷ್ಟ ತರುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಎರಡನೇದು, ನಮ್ಮ ರಾಜ್ಯದ ಹೈಕೋರ್ಟ್ ತೀರ್ಮಾನವನ್ನು ಕೊಟ್ಟಿದ್ದೆ, ನಾವು ಅದನ್ನು ಸ್ವಾಗತ ಮಾಡ್ತಾ ಇದ್ದೀವಿ, ಅದರಲ್ಲಿ ಮತ್ತೊಂದು ಮಾತಿಲ್ಲ. ಆದರೆ ಇದೇ ರೀತಿ ಈ ಬಿಜೆಪಿ ಪಕ್ಷದವರು ಕೇರಳ ರಾಜ್ಯದಲ್ಲಿರ್ಬೋದು, ತಮಿಳುನಾಡು ಇರ್ಬೋದು, ವೆಸ್ಟ್ ಬಂಗಾಲ್ ಇರ್ಬೋದು, ಅರುಣಾಚಲ ಪ್ರದೇಶ ಇರ್ಬೋದು, ಎಲ್ಲೆಲ್ಲಿ ಬಿಜೆಪಿ ಪಕ್ಷ ಆಡಳಿತ ಇಲ್ವೋ ಆಯಾ ರಾಜ್ಯಗಳಲ್ಲಿ ಇವತ್ತು ಪ್ರಾದೇಶಿಕ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಎಲ್ಲಿ ಆಡಳಿತ ಮಾಡಕ್ಕಂತೆ ಅಲ್ಲಿರ್ತಕ್ಕಂಥ ಗವರ್ನರ್ಗಳನ್ನು ಮುಂದಿಟ್ಕೊಂಡು ಅಲ್ಲಿ ವಿಪರೀತ ಕಾಟವನ್ನು ಕೊಡಕ್ಕಂತಾರೆ. ಅಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವದಿಂದ ಆಯ್ಕೆಯಾದಂಥ, ಜನರಿಂದ ಆಯ್ಕೆಯಾದಂಥ ಸರ್ಕಾರವನ್ನು ಕೆಡವುದೇ ಇವರು ಮೂಲ ಉದ್ದೇಶ ಆಗೈತೆ, ಇವರ ಅಜೆಂಡಾ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅದೇ ರೀತಿ ಸಿದ್ದರಾಮಯ್ಯವರು ಕೂಡ ಇಲ್ಲಿ ಅದೇ ಒಂದು ಪರಿಸ್ಥಿತಿ ಬಂದೈತಿ. ಇವತ್ತಿನ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ ಇವತ್ತು ತುರ್ತಾಗಿ ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಒಂದು ಕಾರ್ಯಕಾರಿ ಸಮಿತಿ ಸಭೆಯನ್ನು ಕರೆದು ಇವತ್ತಿನ ಅಜೆಂಡಾ ಏನಪ್ಪ ಅಂತಂದರೆ, ಸಿದ್ದರಾಮಯ್ಯನವರಿಗೆ ನಾವು ನೈತಿಕ ಬೆಂಬಲವನ್ನು ಕೊಡಬೇಕು. ಈ ರಾಜ್ಯದಲ್ಲಿರ್ತಕ್ಕಂಥ ಸಮಗ್ರವಾದಂಥ ಸುಮಾರು 76% ಅಹಿಂದ ವರ್ಗ ಏನಿದೆಲ್ಲ ಇವತ್ತು ಯಾವುದೇ ಪಕ್ಷದಲ್ಲಿರ್ಬೋದು, ಮಾನಸಿಕವಾಗಿ ಸಿದ್ದರಾಮಯ್ಯನವರಿಗೆ ಅವರು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ 135 ಕಾಂಗ್ರೆಸ್ ಶಾಸಕರು ಮತ್ತು ಮಂತ್ರಿಮಂಡಲ ಡಿ.ಕೆ. ಶಿವಕುಮಾರ್ ಅವರ ಇರ್ಬೋದು, ಆಮೇಲೆ ಸತೀಶ್ ಜಾರಕಿಹೊಳಿ ಅವರು, ಜಿ ಪರಮೇಶ್ವರ ಆದಿ ಎಲ್ಲರೂ ಸಿದ್ದರಾಮಯ್ಯನವರು ಬೆಂಬಲವಾಗಿ ನಿಂತಿದ್ದಾರೆ, ಬಿಟ್ಟು ಕೊಟ್ಟಿಲ್ಲ. ಅದನ್ನು ಕೂಡ ನಾವು ಇವತ್ತು ಶ್ಲಾಘನೀಯ, ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ, ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಇದೇ ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೆ ಕರ್ನಾಟಕದ ಅಹಿಂದ ನಾಯಕನ ಉಳಿವಿಗಾಗಿ, ಅಹಿಂದ ಒಂದು ನಾಯಕನ ಉಳಿವಿಗಾಗಿ ಸಂವಿಧಾನ ಜಾಗೃತ ಕಾರ್ಯಕ್ರಮವನ್ನು ನಾವು ಹುಬ್ಬಳ್ಳಿಯಿಂದ ಬೆಂಗಳೂರು ವಿಧಾನಸೌಧದವರೆಗೆ ನಾವೇನೈತಲ್ಲ ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಈ ಸಂಘಟನೆಯಲ್ಲಿ ಎಲ್ಲ ಶೋಷಿತ ವರ್ಗದ ಸಂಘಟನಾಕಾರರು ಇರ್ಬೋದು, ಎಲ್ಲ ದಲಿತ ಪರ ಸಂಘಟನೆಕಾರರು ಇರ್ಬೋದು, ಎಲ್ಲ ಅಹಿಂದ ಸಂಘಟನೆಕಾರರು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇಲ್ಲಿನಿಂದ ನಾವು ಎಲ್ಲ ಅಹಿಂದ ವರ್ಗದ ಜನರನ್ನ ಜಾಗೃತಿ ಮಾಡ್ಕೊಂತ ಯಾವಾಗಲೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬಾರ್ದು, ನಿಮ್ಮ ಬೆಂಬಲಕ್ಕೆ ನಾವು ಇದ್ದೇವೆ, ಎಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರು ಕೂಡ ನೀವು ದೃಢ ನಿರ್ಧಾರದಿಂದ ಹಿಂದೆ ಸರಿಯಕ್ಕೆ ಹೋಗ್ಬೇಡ್ರಿ, ನೀವು ರಾಜೀನಾಮೆ ಕೊಡಲಾರ್ದಂಗೆ ನೀವು ಆಡಳಿತ ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸಂವಿಧಾನ ಒಂದು ಜಾಗೃತ ಕಾರ್ಯಕ್ರಮವನ್ನು ನಾವೇನದಲ್ಲ ನಾವು ಸಂವಿಧಾನ ಪೀಠಿಕೆಯನ್ನು ಇಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಬುದ್ಧ ಬಸವಣ್ಣವರ ಒಂದು ಫೋಟೋ ಇಟ್ಕೊಂಡು ಏನೈತಲ್ಲ ನಾವು ಇಲ್ಲಿಂದ ಜಾಥಾ ಹೊಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಾಗಿದ್ದೇವೆ ಸರ್. 3ನೇ ತಾರೀಕು ಫಿಕ್ಸ್ ಮಾಡಿದ್ದೇವೆ.
ಅಲ್ಲ, ಹೆಂಗೆ ಜಾಥಾ ಅಂದ್ರೆ ಏನು ನಿಮ್ಮ?
ಈಗ ಸುಮಾರು ಭಾಳ ಟ್ರ್ಯಾಕ್ಸ್ ಇರ್ಬೋದು, ಕಾರ್ ಇರ್ಬೋದು, ಆದ್ರೆ ಎರಡು ಕ್ಯಾಂಟರ್ ಗಾಡಿ ನಾವು ಮಾಡ್ತಿದ್ದೀವಿ. ಕ್ಯಾಂಟರ್ ಗಾಡಿಗೆ ಮುಂದೆ ನಾವು ಅಂಬೇಡ್ಕರ್ ಅವರು ಮತ್ತು ಬುದ್ಧ ಬಸವಣ್ಣವರ ಒಂದು ಭಾವಚಿತ್ರ ಅಂಟಿಸಿ, ಸಿದ್ದರಾಮಯ್ಯನವರ ಒಂದು ಭಾವಚಿತ್ರದೊಂದಿಗೆ ಆಮೇಲೆ ನಮ್ಮ ಸಂವಿಧಾನದ ಏನು ಘೋಷಣೆಗಳೇನದವಲ್ಲ, ನಮ್ಮ ಪೀಠಿಕೆ ಏನದಲ್ಲ, ಅವನ್ನೆಲ್ಲ ನಾವು ಅದನ್ನು ಅದರಲ್ಲಿ ಪ್ರಿಂಟ್ ಮಾಡಿಸಿ, ದೊಡ್ಡ ಕಟೌಟ್ ಮಾಡಿಸಿ ಅದನ್ನು ನಾವೇನೈತಲ್ಲ ಸುಮಾರು ಇದು ಹುಬ್ಳಿ ಒಂದು ಗ್ಲಾಸಸ್ ಅಥವಾ ಅಂಬೇಡ್ಕರ್ ಸರ್ಕಲ್ ಏನೈತಲ್ಲ ಗಾಂಧಿ ಸರ್ಕಲ್ ಇದು ನಮ್ಮ ಇಂದಿರಾ ಗಾಂಧಿ ಗ್ಲಾಸಸ್ಲಿಂದ ಚೆನ್ನಮ್ಮ ಸರ್ಕಲ್ಗೆ ಬಂದು ಚೆನ್ನಮ್ಮ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಯಾವ ಸಂಗೊಳ್ಳಿ ರಾಯಣ್ಣವ್ರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರ ಸರ್ಕಲ್ಗೆ ಬಂದು ಅಲ್ಲಿ ಮಾಲಾರ್ಪಣೆ ಮಾಡುವ ಮುಖಾಂತರ ಏನದಲ್ಲ ಕುಂದಗೋಳ ಮಾರ್ಗವಾಗಿ ನಾವು ಶಿಗ್ಗಾಂವ್ ಮಾರ್ಗವಾಗಿ ಹಾವೇರಿ, ಆಮೇಲೆ ಕಾಗಿನೆಲೆ, ಆಮೇಲೆ ಚಿತ್ರದುರ್ಗ, ಆಮೇಲೆ ತುಮಕೂರು ಮಾರ್ಗ ಒಂದು 5-6 ಜಿಲ್ಲೆಗಳು ಈ ಸಂಪರ್ಕದಲ್ಲಿ ಬರ್ತಾ ಇದೆ ಸರ್.
ಈಗ ನೀವು ಒನ್ ಡೇನಾಗ ಹೋಗ್ತಿರೋ ಅಥವಾ
2 ದಿವಸ, 2 ದಿವಸ.
ಎಲ್ಲಿ ಹಾಲ್ಟ್ ಮಾಡ್ತೀರಿ?
ಈಗ ಹಾಟ್ ಚಿತ್ರದುರ್ಗ.
ಎಷ್ಟು ಜನ ಕೊಡ್ತಾರೆ?
ಈಗ ಸಾವಿರಾರು ಗಟ್ಟಲೆ ಜನ ಬರ್ತಾರೆ ಸರ್. ಅದರಲ್ಲಿ ಮತ್ತೊಂದು ಮತ್ತಿಲ್ಲ ಅಂದ್ರೆ ಈಗ ನಾವಿಲ್ಲೇ 3ನೇ ತಾರೀಕಿಗೆ ನಾವಿಲ್ಲಿ ಚಾಲನೆ ಕೊಟ್ಟು ನಾವು ಶುರು ಮಾಡಿದ್ವಿ ಅಂದ್ರೆ ಆಯಾ ಜಿಲ್ಲೆದವರು ಅಲ್ಲೇ ಪಾಲ್ಗೊಂಡು ಬಂದ್ಬಿಡ್ತಾರೆ. ಅದ್ರಲ್ಲಿ ಹೆಚ್ಚಿನ ಪ್ರಮಾಣದೊಳಗೆ ಜನರನ್ನ ನಾವಿಲ್ಲಿ ಕರೆಸಿಸ್ತೀವಿ. ಕರ್ಸ್ಕೊಂಡು ದಾರಿ ಉದ್ದಕ್ಕೂ ಈಗ ನಮ್ಮ ಪದಾಧಿಕಾರಿಗಳೆಲ್ಲ ಹೇಳಿದ್ರು, ನಾನು ಊಟದ ನೋಡ್ಕೋತೀನಿ, ನಾಷ್ಟದ ನೋಡ್ಕೋತೀನಿ, ಬಂದಂಥ ನಮ್ಮ ಕಾರ್ಯಕರ್ತ ನಮ್ಮ ಜನರಿಗೆಲ್ಲ ಐದನೇ ಸೆಕೆಂಡ್ ಈಗ ಸಾವಿರಾರು ಜನ ಬಂದು ಕೂಡ ನಾವು ಏನಂತಲ್ಲ ನಾವು ಅನ್ನ ನೀರಿಂದ ಯಾವುದು ಕೊರತೆ ಇಲ್ಲ ಅಂತ ನೋಡ್ಕೋತೀವಿ ಅಂತೇಳಿ ನಮ್ಮ ಪದಾಧಿಕಾರಿಗಳು ಕೂಡ ಹೇಳಿದ್ರು. ಅನೇಕ ಹಿಂದೆ ಮುಖಂಡರು ಕೂಡ ನಮಗೆ ಫೋನ್ ಮಾಡಿ ಧೈರ್ಯವನ್ನು ಕೂಡ ತುಂಬಿದ್ದಾರೆ.
ಈಗ ಎಲ್ಲೋ ಮುಖ್ಯಮಂತ್ರಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ
ಬೆಂಗಳೂರು ಸಮಾವೇಶ ಮಾಡ್ತಾರೆ, ಜಾಥಾ ಎಂಡ್ ಹೆಂಗ್ ಮಾಡ್ತೀರಿ?
ಬೆಂಗಳೂರು ವಿಧಾನಸೌಧ.
ಹೆಂಗ್ ಎಂಡ್ ಹೆಂಗ್ ಮಾಡ್ತೀರಿ?
ಬೆಂಗಳೂರು ವಿಧಾನಸೌಧವರೆಗೆ ಹೋಗಿ, ಬೆಂಗಳೂರು ವಿಧಾನಸೌಧಕ್ಕೆ ಹೋಗಿ ಎಂಡ್ ಅಲ್ಲಿ ಹೋಗಿ ನಮ್ಮ
ಮಾಡ್ತೀರಾ, ಸಭೆ ಮಾಡ್ತೀರಾ, ಸಮಾರಂಭ
ಅಲ್ಲ, ಅಲ್ಲಿ ಮಟ್ಟ ಹೋಗಿ ಸಿದ್ದರಾಮಯ್ಯನವ್ರಿಗೆ ಬೆಂಬಲ ಕೊಟ್ಟು ಇಡೀ ಕರ್ನಾಟಕದ ಅಹಿಂದ ಜನ ಮತ್ತು ಎಲ್ಲ ವರ್ಗದ ಜನರು ನಿಮ್ಮ ಬೆನ್ನಿಂದ ಅದರ ಅಂತಕ್ಕಂಥ ಒಂದು ಬೆಂಬಲವನ್ನು ಕೊಟ್ಟು ನಾವು ಅಲ್ಲಿಗೆ ನಾವು
ಅಲ್ಲ ರೀ, ಅಲ್ಲೇನು ಕಾರ್ಯಕ್ರಮ ಸರ, ಅದೇ ಕೇಳಾಕತ್ತಿರೋದು, ಅಲ್ಲೇನು ಕಾರ್ಯಕ್ರಮ ಮಾಡ್ತಿರೋ ಅಥವಾ
ಬರೀ ಅಹಿಂದ ಬರ್ತಾರೋ ಪಕ್ಷ.
ಸಭೆ ಸಮಾರಂಭ ಮಾಡ್ತಿರೋ ಏನು ಓಪನ್
ಮಾಡ್ತಿರೋ?
ಇಲ್ಲ, ಅಲ್ಲಿ ಕಾರ್ಯಕ್ರಮ ಏನು ಮಾಡಲ್ಲ.
ಏನು?
ಮಾಡ.
ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಅದನ್ನು ಕಾರ್ಯಕ್ರಮ ಅಂತ್ಯ ಮಾಡಿ ಆಮೇಲೆ ಫ್ರೀಡಮ್ ಪಾರ್ಕ್ಗೆ ನಾವು ಕಾರ್ಯಕ್ರಮ ಮಾಡ್ತೀವಿ.
ಅವ್ರಿಗೆ ಭೇಟಿ
ಈಗ ಬರೀ ಅವರೇ ಬರ್ತಾರೋ, ಹಿಂದೆ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ?
ಇದು ಕಾಂಗ್ರೆಸ್, ಇದು ಪಕ್ಷಾತೀತ ವೇದಿಕೆ ಸರ್. ಇದು ರಾಷ್ಟ್ರೀಯ ಹಿಂದೂ ಸಂಘಟನೆ. ಇದೇನೈತಲ್ರಿ, ಇದು ಪಕ್ಷಾತೀತ ವೇದಿಕೆ. ಇಲ್ಲಿ ಅಭಿಮಾನಿ ಇದ್ದಂಥವ್ರು ಅನೇಕ ಕಾಂಗ್ರೆಸ್ ಮುಖಂಡರು ಬರ್ತಾರೆ, ಎಲ್ಲ ಪಕ್ಷದವರು ಬರ್ತಾರೆ. ನಮಗೆಲ್ಲ ಬೆಂಬಲ ಕೊಡಕ್ಕಂದ್ರೆ BJPಯಲ್ಲಿ ಇದ್ದಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅನೇಕ ಜನ. ನಾವು ಕೂಡ ಸಿದ್ದರಾಮಯ್ಯನವರ ಅಭಿಮಾನಿಗಳಿದ್ದೀವಿ. ನಿಮ್ಮ ಹೋರಾಟಕ್ಕೆ ನಮ್ಮದು ಬೆಂಬಲ ಐತಿ. ನಿಮಗೆ ನಾವು ಆರ್ಥಿಕವಾಗಿಯೂ ಕೂಡ ನಾವು ಸಹಾಯ ಮಾಡ್ತೀವಿ. ಯಾವ ರೀತಿ ಆರ್ಥಿಕವಾಗಿ ಸಹಾಯ ಅಂತಂದರೆ, ನಿಮ್ಗೇನೈತಲ್ಲ, ಏನು ಬೇಕು ನಿಮ್ಮ ನಡುವು ಉಪಹಾರವನ್ನೆಲ್ಲ ನಾವು ನೋಡ್ಕೋತೀವಿ. ಬಟ್ ನಮ್ಮ ಹೆಸರುಗಳನ್ನು ಎಲ್ಲಿ ಹೇಳ್ಬಾರ್ದು ಅಂತಕ್ಕಂಥ ಅನೇಕ ಜನ ಹೇಳಿದ್ದಾರೆ.
BJP ಲೀಡರ್ಗಳು ಹೇಳ್ಯಾರ.
JDS leaders ಕೂಡ ಸಾಕಷ್ಟು ಜನ ಹೇಳ್ಯಾರ. ಈಗ ನಮ್ಮ ಬೀದರ್ ಗುಲ್ಬರ್ಗ ಭಾಗದವರು ಕೂಡ ಅಲ್ಲಿ ಕೂಡ ಸಾಕಷ್ಟು ಜನ ಇದ್ದಾರೆ.
2 ದಿನ ಆಯಾ ಜಿಲ್ಲೆ ಏನು ಸಮಾರಂಭ ಮಾಡ್ಕೊಂತ ಹೋಗ್ತಿರೋ ಹೆಂಗೆ? ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು.
ಕಾರ್ಯಕ್ರಮ ಅಂತಂದ್ರೆ ಸಮಾವೇಶ ಏನಿಲ್ಲ ಸರ್. ಈಗ ಅಂದ್ರೆ ನಮ್ಮ ಈಗ ಉದಾಹರಣೆಗೆ ಬೇರೆ ಬೇರೆ ಜಿಲ್ಲೆ ಕೊಟ್ಟಾಗ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲ ನಮ್ಮ ಬರ್ತಾರೆ. ಅಲ್ಲಿ ಯಾವ ಊರ ಎಲ್ಲ ಹಳ್ಳಿ ಸಿಟಿಯಲ್ಲಿ ಬರ್ತಾವು, ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ಕೊಂತ ಹೋಗ್ತೀವಿ. ಒಂದು 10-10 ನಿಮಿಷ ನಿಂತ್ಕೊಂಡು ಸಿದ್ದರಾಮಯ್ಯನವ್ರ ಪರವಾಗಿ ಜಾಗೃತಿ ಮೂಡಿಸ್ಕೊಂತ, ಅದೇ ಜಾಗೃತಿ ಮಾಡ್ಕೊಂತ ಹೋಗ್ತೇವೆ ನಾವೆಲ್ಲ. ಒಂದು ಇಲ್ಲಿ ಮೂಲ ಉದ್ದೇಶ ಸರ್. ಇನ್ನೊಂದು ಏನಂತಂದ್ರೆ, ಇವತ್ತು BJP JDSನವ್ರಿಗೆ ಇವತ್ತು ಅಮಿತ್ ಶಾ ಮೋದಿ ಅವರನ್ನು ಮುಂದಿಟ್ಕೊಂಡು, ಗವರ್ನರ್ ಮುಂದಿಟ್ಕೊಂಡು ಇವ್ರು ಆಟ ಆಡಕತ್ತಾರ. ನಮ್ಮನ್ನು ಕಾಪಾಡ್ತಕ್ಕಂಥ ದೇವ್ರು ಯಾವ್ದಂತ ನಮ್ಮ ದೇಶದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂದಿಟ್ಕೊಂಡು, ಅವ್ರ ವಿಚಾರಧಾರೆಗಳನ್ನ ಮುಂದಿಟ್ಕೊಂಡು ಸಂವಿಧಾನ ಉಳಿದ್ರೆ ನಾವೆಲ್ಲರೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಈಗ ಇದು ಸಿದ್ದರಾಮಯ್ಯನವರು ಒಬ್ಬರೇ ಅಲ್ಲ, ಹಿಂದೆ ದೇವರಾಜ ಅರಸರನ್ನು ಕೂಡ ಇದೇ ರೀತಿ ಮುಗಿಸಿದ್ರು. ದೇವರಾಜ ಅರಸು ಅವರಿಗೆ ಕೊಟ್ಟಂಥ ಕಾಟಗಳನ್ನು ಒಂದಲ್ಲ ಎರಡಲ್ಲ. ಅದೇ ರೀತಿ ಎಸ್ ಬಂಗಾರಪ್ಪನವ್ರು ಕೂಡ ಇದೇ ರೀತಿನೇ ಮುಗಿಸಿದ್ರು. ಎಸ್ ಬಂಗಾರಪ್ಪನವ್ರು ಕೂಡ ಒಬ್ಬ ಧೀಮಂತ ನಾಯಕರು, ಅದ್ರಾಗ ಮತ್ತೊಂದು ಮಾತಿಲ್ಲ.
ಯಡಿಯೂರಪ್ಪನವ್ರಿಗೂ ಇದೇ ಥರ ತ್ರಾಸ ಕೊಟ್ರಲ್ಲ.
ಯಡಿಯೂರಪ್ಪನವ್ರಿಗೆ ಕೊಟ್ಟಿದ್ದಾರೆ
ಮತ್ತೆ ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ ಅಹಿಂದ?
ಸರ್.
ಅವಾಗ ಹೋರಾಟ ಮಾಡ್ಲಿಲ್ಲ ಅಹಿಂದ?
ಬಟ್ ಯಡಿಯೂರಪ್ಪನವ್ರ ಕಾನ್ಸೆಪ್ಟೇ ಬೇರೆ ಇತ್ತು ಸರ್, ಸಿದ್ದರಾಮಯ್ಯನವ್ರ ಕಾನ್ಸೆಪ್ಟೇ ಬೇರೆ ಇತ್ತು.
ಏನ್ ಬೇರೆ ಇತ್ತು?
ಅಲ್ಲ, ಎರಡು ಭ್ರಷ್ಟಾಚಾರ.
ಕಾನೂನು ಸಂವಿಧಾನ ಕಾನೂನು
ಮುತ್ತಣ್ಣವ್ರೆ, ಅದ್ ಏನ್ ಬೇರೆ ಇತ್ತು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ರಲ್ಲ.
ಯಾವ್ದ ಆದ್ರೆ ಯಡಿಯೂರಪ್ಪನವ್ರು ಅಹಿಂದ ನಾಯಕರಲ್ಲ.
ಅದು ಯಾವ ರೀತಿ ಬೇರೆ ಅನ್ನೋದನ್ನ, ಪರಿಸ್ಥಿತಿ ಬೇರೆ
ಇತ್ತು ಅನ್ನೋದು ಹೇಳ್ರಿ.
ಅಲ್ರಿ, ಯಡಿಯೂರಪ್ಪನವ್ರು ಅಹಿಂದ ನಾಯಕರಲ್ಲ,
ಅನ್ನೋದನ್ನ.
ಅಲ್ಲ ಸರ್, ಈಗ ನೀವು ಕಾನೂನು ಸಂವಿಧಾನ ಎಲ್ಲ
ಹೋರಾಟಗಾರರಲ್ಲ.
ಅಂದ್ರೆ ನೀವು ಜಾತಿ ನೋಡಿ ಹೋರಾಟ ಮಾಡ್ತೀರೇನ?
ಒಂದಂತೀರಿ, ಮತ್ತೆ ನೀವು ಕಾನೂನಿಗೆ
ಇಲ್ಲ, ಜಾತಿ ನೋಡಿ ಹೋರಾಟ ಮಾಡಕತ್ತಿಲ್ಲ.
ಮತ್ತೆ
ಇಲ್ಲೇ ನಮ್ಮ ರಾಷ್ಟ್ರೀಯ ಯುವ ಘಟಕದ ಲಿಂಗಾಯತ ಸಮಾಜದ ಅಧ್ಯಕ್ಷ ರಾಜಶೇಖರ ಮೆಣಸಿಕ ಅವರು ಇದಾರೆ.
ಮತ್ತೆ ಅವ್ರಿಗೆ ಹಂಗಂದ್ರೆ ಯಡಿಯೂರಪ್ಪನವ್ರು ಲಿಂಗಾಯತ್ ನಾಯಕರಾಗಿದ್ದಿಲ್ಲ ಅವಾಗ?
ಆಯ್ತು ಸರ್, ಈಗ ಸಂವಿಧಾನ.
ನೀವು ಸಂವಿಧಾನ ನಮ್ಗೆ ಇಂಪಾರ್ಟೆಂಟ್, ಸಂವಿಧಾನ ಪೀಠಿಕೆ ಹಿಡಿದು ಹೋರಾಟ ಮಾಡ್ತೀವಿ ಅಂತೀರಿ.
ಭಾರದ್ವಾಜ್ ಏನ್ ಮಾಡಿದ್ರು ಅವತ್ತು?
ನ್ಯಾಯಾಲಯಕ್ಕೂ ಗೌರವ ಕೊಡಲ್ಲ ಅಂದ್ರ ಈಗ ನ್ಯಾಯಾಲಯ ಹೇಳಿದೆ, ನ್ಯಾಯಾಲಯದ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ ನೀವು.
ನ್ಯಾಯಾಲಯದ ವಿರುದ್ಧ ನಾವು ಹೇಳಿಕೆ ಕೊಡಕತ್ತಿಲ್ಲ. ಇಲ್ಲ, ನ್ಯಾಯಾಲಯದ ತೀರ್ಪಿಗೆ ನಾವು ವಿರೋಧಿಲ್ಲ, ಅದನ್ನ ನಾವು ಫಸ್ಟ್ಗೆ ಸ್ವಾಗತ ಮಾಡೇವಿ.
ಅಲ್ಲ ಸರ್.
ಗವರ್ನರ್ ತಗೊಂಡಂತ ತೀರ್ಮಾನಕ್ಕೆ ನಾವು ವಿರೋಧ ಮಾಡಿದ್ವಿ, ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ, ಅವ್ರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ. ನ್ಯಾಯಾಲಯದ ತೀರ್ಪನ್ನು ನಾವು ಸ್ವಾಗತ ಮಾಡಿದ್ದೇವೆ.